ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಶಿರಡಿ ಮೋಕ್ಷದಾಯಕ ಕ್ಷೇತ್ರಂ, ಸಾಯಿ ಪಾದ ಸ್ಪರ್ಶೆಯೇ ವೇದ ಪಾರಾಯಣಂ, ಸಾಯಿ ದರ್ಶನಂ ಯೋಗ ಸಾಧನಂ, ಸಾಯಿ ಭಾಷಣಂ ಪಾಪನಾಶನಂ, ಸಾಯಿ ಪಾದ ಸೇವ ಪ್ರಾಯಾಗ ಸ್ನಾನ ಫಲಂ, ಸಾಯಿ ವಾಕ್ಕು ವೇದವಾಕ್ಕು, ಸಾಯಿ ಉದಿ ಪಾವನ ಭಸ್ಮಂ, ಸಾಯಿ ಪರಮಾತ್ಮ ಪರಬ್ರಹ್ಮ. ಇದೇ ಆಗಿದ್ದಾರಲ್ವ ಸಾಯಿ ನಮ್ಮ ಪಾಲಿಗೆ ಸ್ನೇಹಿತರೆ. ಅವರಲ್ಲಿ ನಂಬಿಕೆ ಇಟ್ಟು ವಿಶ್ವಾಸವಿಟ್ಟು ಯಾವುದೇ ಸಮಸ್ಯೆಗಳು, ಮನಸ್ತಾಪಗಳು, ಮನೋವ್ಯತೆ, ಅಧರ್ಮ ಬುದ್ಧಿ, ಕುತಂತ್ರ ಆಲೋಚನೆ, ನಕಾರಾತ್ಮಕತೆ ಇವು ಏನೇ ಇದ್ದರೂ ಸಾಯಿ ಸಚ್ಚರಿತ್ರೆಯನ್ನು ಪಾರಾಯಣ ಮಾಡಿದರೆ ಹಾಗೂ ಬಾಬಾರವರ ನಾಮಸ್ಮರಣೆಯನ್ನು ಮುಖದರ್ಶನ ಆಗಿರ್ಬೋದು, ನಮಗೆ ಆದೊಡನೆ ನಮ್ಮಲ್ಲಿರುವ ಮನೋವಿಕಾರಗಳೆಲ್ಲವೂ ಮಾಯವಾಗಿ ಸಮೃದ್ಧಿ ನೆಮ್ಮದಿ ನಮಗೆ ಲಭಿಸುತ್ತೆ ಸ್ನೇಹಿತರೆ. ಶಾಂತತೆ, ಸುಖ, ಸಂತೋಷ, ಭೋಗ ಭಾಗ್ಯಗಳ ಜೀವನ, ಆರೋಗ್ಯ, ಐಶ್ವರ್ಯ, ಆಯುಷ್ಯು ಉಂಟಾಗಿ ಆನಂದಕರ ಜೀವನವನ್ನು ಬಾಬಾ ಕೊಟ್ಟೇ ಕೊಡ್ತಾರೆ ಎನ್ನುವ ದೃಢವಾದ ವಿಶ್ವಾಸದೊಂದಿಗೆ ನಮ್ಮ ಪ್ರಾರ್ಥನೆ ನಿರಂತರವಾಗಿ ವಿಶ್ವಾಸದೊಂದಿಗೆ ಅವರ ಪಾದಗಳಲ್ಲಿ ಸಮರ್ಪಣೆ ಆಗ್ತಾನೆ ಹೋಗಬೇಕು ಸ್ನೇಹಿತರೆ. ನೀವೇ ನನ್ನ ಜೊತೆಗಿರಿ ಬಾಬಾ ಅನ್ನುವ ಒಂದೇ ಒಂದು ಭಾವದ ಸಮರ್ಪಣೆ ಇದೆಯಲ್ಲ, ಖಂಡಿತ ಬಾಬಾ ಸದಾ ಕಾಲಕ್ಕೂ ನಮ್ಮ ಜೊತೆಗಿದ್ದು ನಮ್ಮನ್ನು ರಕ್ಷಣೆ ಮಾಡ್ತಾರೆ ಸ್ನೇಹಿತರೆ. ಹೀಗೆ ಒಂದು ಸತ್ಯ ಘಟನೆಯನ್ನು ವಿವರಿಸ್ತೀನಿ, ಯಾವಾಗಿಂದೂ ಅಲ್ಲ, ಇವಾಗಿಂದೇ ಸದ್ಯದಲ್ಲಿ ಈಗ ವಾಸ್ತವವಾಗಿ ನಡೀತಾ ಇರುವ ಒಂದು ಸತ್ಯ ಘಟನೆ ಸ್ನೇಹಿತರೆ. ಒಬ್ಬ ಮುಸ್ಲಿಮ್ಸ್ ಮಹಿಳೆ ಮತ್ತು ಬಾಬಾರವರ ಒಂದು ಅವಿನಾಭಾವ ಸಂಬಂಧ ಒಂದು ಸತ್ಯ ಘಟನೆಯನ್ನು ವಿವರಿಸ್ತಾ ಇದ್ದೀನಿ ಸ್ನೇಹಿತರೆ. ಮುಸ್ಲಿಮ್ಸ್ ಮಹಿಳೆಯವರು ಆದರೂ ಕೂಡ ಬಾಬಾರವರ ಆರಾಧನೆಯನ್ನು ಮಾಡ್ತಾರೆ, ಬಾಬಾರವರ ಫೋಟೋವನ್ನು ಇಟ್ಕೊಂಡಿದ್ದಾರೆ, ಪೂಜೆ ಮಾಡ್ತಾರೆ, ಅಭಿಷೇಕ ಮಾಡ್ತಾರೆ, ಹೂಗಳನ್ನು ಮುಡಿಸ್ತಾರೆ, ಒಂಬತ್ತು ದೀಪಗಳ ಆರತಿಯನ್ನು ಮಾಡ್ತಾ ಇದ್ದಾರೆ, ಹಾಗೆ ಸಚ್ಚರಿತ್ರೆಯ ಪಾರಾಯಣವನ್ನು ಮಾಡ್ತಾ ಇದ್ದಾರೆ. ಪ್ರತಿಯೊಂದು ಸೇವೆಯನ್ನು ವಿಶ್ವಾಸದಿಂದ ಬಾಬಾರವರಿಗೆ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಅಂತಲೇ ಜಾತಿ ಭೇದವನ್ನು ನೋಡಿಲ್ಲ, ನಾವೆಲ್ಲ ಮಾಡ್ಕೊಂಡಿರೋದು ಅದು ಅಷ್ಟೇ ಅಲ್ವಾ ಸ್ನೇಹಿತರೆ. ಒಬ್ಬ ಭಕ್ತ ಮತ್ತು ಗುರುವಿನ ಮಧ್ಯೆ ಆಗಿರ್ಬೋದು, ದೇವರ ಮಧ್ಯೆ ಆಗಿರ್ಬೋದು, ಯಾವುದೇ ರೀತಿ ಜಾತಿ ಧರ್ಮ ಏನೂ ಅಡ್ಡ ಬರೋದಿಲ್ಲ ಸ್ನೇಹಿತರೆ. ಅದೆಲ್ಲ ನಾವು ಮಾಡ್ಕೊಂಡಿರೋದು ಅಲ್ವಾ ಸ್ನೇಹಿತರೆ. ಹಾಗಾಗಿ ಆ ವಿಚಾರನ ಬಿಟ್ಬಿಡೋಣ. ಬಾಬಾರವರನ್ನು ಅವರು ಅಗಾಧವಾಗಿ ನಂಬ್ತಾರೆ ಸ್ನೇಹಿತರೆ. ಆದರೂ ಕೂಡ ಅವರ ಜೀವನದಲ್ಲಿ ಸಮಸ್ಯೆಗಳಿದ್ವು. ಅವರಿಗೆ ಏಳು ಆಪ್ರೇಷನ್ ಆಗಿದೆ, ಮೊನ್ನೆ ಎಂಟನೇ ಆಪ್ರೇಷನ್ ಆಗಿದೆ ಸ್ನೇಹಿತರೆ. ಇದ್ದಕ್ಕಿದ್ದ ಹಾಗೆ ಒಂದು ಸಾರಿ ಅವರು ಬೈಕಲ್ಲಿ ಹೋಗಬೇಕಾದ್ರೆ ಅನಾವಶ್ಯಕವಾಗಿ ಬೈಕಿಂದ ಕೆಳಗಡೆ ಬಿದ್ದಾಗ ಯಾವುದೋ ಒಂದು ದುಷ್ಟಶಕ್ತಿ ಅವರನ್ನು ಆಹ್ವಾನ ಮಾಡ್ಕೊಳ್ಳುತ್ತೆ, ಅವ್ರ ಮೈಯಲ್ಲಿ ಸೇರ್ಕೊಳ್ಳುತ್ತೆ. ಇದರಿಂದ ಅವರಿಗೆ ಅನಾರೋಗ್ಯದ ಸಮಸ್ಯೆ ಉಂಟಾಗುತ್ತೆ. ಹೀಗೆ ಒಂದಲ್ಲ ಒಂದು ರೀತಿಯಲ್ಲಿ ಸಮಸ್ಯೆಗಳು ಉಂಟಾಗಿ ಒಂದಲ್ಲ ಒಂದು ರೀತಿಯಲ್ಲಿ ಅವರು ಸಮಸ್ಯೆಗಳನ್ನು ಎದುರಿಸ್ತಾನೆ ಹೋಗ್ತಾರೆ. ಒಂದಲ್ಲ ಒಂದು ದೇಹ ಬಾಧೆಯಿಂದ ಅವರಿಗೆ ಏಳು ಆಪರೇಷನ್ಗಳಾಗಿದ್ದಾವೆ ಸ್ನೇಹಿತರೆ. ಈಗಾಗಲೇ ಏಳನೇ ಆಪರೇಷನ್ ಮಾಡಿದ ಮೇಲೆ ಇದ್ದಕ್ಕಿದ್ದ ಹಾಗೆ ಆ ಆಪರೇಷನ್ ಆದಮೇಲೆ ಅವ್ರ ಕಾಲು ಕೊಳಿತಾ ಬಂತಂತೆ. ಇನ್ನೇನು ಕಾಲು ಕೊಳತೆ ಹೋಗುತ್ತೆ ಅನ್ನುವ ಸಂದರ್ಭದಲ್ಲಿ, ಅವರು ಉಳಿಯೋದೇ ಇಲ್ಲ ಅನ್ನೋ ಸಂದರ್ಭದಲ್ಲಿ ಅವರು ಸಾಯಿಯನ್ನು ಸ್ಮರಣೆ ಮಾಡಿಕೊಂಡ್ರು. ಬಾಬಾರವರನ್ನ ಪೂಜಿಸ್ತಾ ಇದ್ರು, ಸ್ಮರಣೆ ಮಾಡ್ತಾ ಇದ್ರು. ಬಾಬಾ, ಆದರೂ ಯಾಕೆ ನನಗೆ ನನ್ನ ಜೀವನದಲ್ಲಿ ಇಷ್ಟೊಂದು ಕಷ್ಟ ಕೊಟ್ಟಿದೀಯಾ, ನಾನು ಎಲ್ಲಿ ಹೋಗಬೇಕು ಆಪರೇಷನ್ನಿಗೆ, ನನಗೆ ನೀನೇ ದಾರಿ ತೋರಿಸ್ಬೇಕು ಅಂದಾಗ ಶ್ರೀ ಸಾಯಿ ಆಸ್ಪತ್ರೆ ಅಂತ ಹೇಳಿ ಒಂದು ಆಸ್ಪತ್ರೆ ಇದ್ದಕ್ಕಿದ್ದ ಹಾಗೆ ಕಣ್ಣಿಗೆ ಕಾಣಿಸ್ತಂತೆ. ಆಸ್ಪತ್ರೆಗೆ ಹೋಗಿ ಕೇಳಿದಾಗ ಸರಿ, ಆಪ್ರೇಷನ್ ಮಾಡ್ತೀವಿ ಅಂತೇಳಿ ಒಪ್ಕೊಂಡ್ರಂತೆ ಸ್ನೇಹಿತರೆ. ಅದೇ ಅವರು ಹಿಂದೆ ಮಂಗಳೂರಿಗೆ ಹೋದಾಗ ಅಲ್ಲಿ ಕೇಳಿದಾಗ, ಆಗಲ್ಲಮ್ಮ, ಏಳು ಆಪ್ರೇಷನ್ ಆಗಿಬಿಟ್ಟಿದೆ, ಎಷ್ಟಂತ ಒಂದು ಮುರಿದು ಹೋಗಿರೋ ಗಾಡಿಯನ್ನು ಸರಿ ಮಾಡೋಕ್ಕೆ ಸಾಧ್ಯ ಆಗತ್ತೆ, ಅದಾಗೋದಿಲ್ಲ, ಇಲ್ಲ ಅಂದರೆ ನೀವು ಒಂದು ಕೆಲಸ ಮಾಡಿರಿ, ಎಲ್ಲಿ ನಿಮಗೆ ಮೊದಲು ಆಪ್ರೇಷನ್ ಮಾಡಿದಾರಲ್ಲ ಅಲ್ಲಿಗೆ ಹೋಗ್ರಿ ಅಂತ ಹೇಳಿದ್ರಂತೆ ಸ್ನೇಹಿತರೆ. ಇವರು ಅಲ್ಲಿಗೂ ಹೋಗಲಿಲ್ಲ, ಯಾಕಂದರೆ ಅದು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಮೊದಲು ಅವರಿಗೆ ಆಪ್ರೇಷನ್ ಆಗಿದ್ದು, ಅವರು ಕೂಡ ಇನ್ನೂ ಹೆಚ್ಚಿನ ಆಪ್ರೇಷನ್ ಮಾಡಿದರೆ ನಿಮ್ಮ ಜೀವಕ್ಕೆ ತೊಂದರೆ ಆಗುತ್ತೆ ಅಂತ ಹೇಳಿದ್ರಂತೆ ಸ್ನೇಹಿತರೆ. ಆಕಸ್ಮಿಕವಾಗಿ ಈ ಶ್ರೀ ಸಾಯಿ ಎನ್ನುವ ಆಸ್ಪತ್ರೆ ಅವ್ರ ಕಣ್ಣೆದುರಿಗೆ ಕಾಣಿಸ್ಕೊಂಡು ಅವರಿಗೊಂದು ವಿಶ್ವಾಸ ಮೂಡ್ತು. ಬಾಬಾನ ಆಸ್ಪತ್ರೆ ಅಂದರೆ ಬಾಬಾ ಅಲ್ಲಿದ್ದಾರೆ, ಬಾಬಾರವರ ಹೆಸರಲ್ಲಿ ಆಸ್ಪತ್ರೆ ಇದೆ ಅಂದರೆ ನನ್ನನ್ನು ಕೈ ಚಾಚಿ ಕರೀತಾ ಇದ್ದಾರೆ, ಹಾಗಾಗಿ ನಾನು ಇದೇ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ತಗೊಳ್ತೀನಿ ಅಂತೇಳಿ ಆ ಆಸ್ಪತ್ರೆಗೆ ಹೋದರು. ಆ ಡಾಕ್ಟ್ರು ಕೂಡ ಒಪ್ಪಿ ಅವರ ಕಾಲನ್ನು ಮತ್ತೊಂದು ಸರಿ ಆಪ್ರೇಷನ್ ಮಾಡಿದ್ದಾರೆ ಸ್ನೇಹಿತರೆ. ಆಪ್ರೇಷನ್ ಸಕ್ಸಸ್ ಆಗಿದೆ. ನಾನು ಇವ್ರ ಬಗ್ಗೆನೂ ಕೂಡ ಹಿಂದೆ ಪ್ರಾರ್ಥನೆ ಮಾಡ್ಕೊಡ್ರಿ ಅಂತ ಹೇಳಿ ವಿಡಿಯೋದಲ್ಲಿ ಹೇಳಿದ್ದೆ, ನೀವೆಲ್ಲರೂ ಕೂಡ ಪ್ರಾರ್ಥನೆಯನ್ನು ಮಾಡ್ಕೊಂಡಿದ್ರಿ. ಹಾಗೆ ನಮ್ಮೆಲ್ಲರ ಪ್ರಾರ್ಥನೆ, ಅವ್ರು ಮಾಡಿದ ಪುಣ್ಯ, ಬಾಬಾರವರ ಅನುಗ್ರಹ ಆಶೀರ್ವಾದದಿಂದ ಅವರ ಆಪ್ರೇಷನ್ ಸಕ್ಸಸ್ ಆಗಿದೆ. ಈಗ ಅವರಿಗೆ ಮೂರು ತಿಂಗಳು ಬೆಡ್ ರೆಸ್ಟ್ ಹೇಳಿದ್ದಾರೆ ಸ್ನೇಹಿತರೆ. ಹಾಗೆ ಇನ್ನೊಂದು ಕಾಲು ಕೂಡ ಆಪ್ರೇಷನ್ ಮಾಡಬೇಕು ಅಂತ ಹೇಳಿದಾರಂತೆ ಸ್ನೇಹಿತರೆ. ಹಣಕಾಸಿನ ಸಮಸ್ಯೆ ಇದ್ದೇ ಇರುತ್ತಲ್ವ ಆರ್ಥಿಕವಾಗಿ, ಹಾಗಾಗಿ ಅವರು ಸ್ವಲ್ಪ ಸುಧಾರಿಸ್ಕೊಂಡು ಆಮೇಲೆ ಮಾಡಿಸ್ಕೊಳ್ಳೋಣ ಅಂತ ಇದ್ದಾರೆ. ಈ ರೀತಿ ಎಲ್ಲ ಅವ್ರು ನನ್ನ ಹತ್ರ ಮಾತುಕತೆಯನ್ನು ಮಾಡ್ತಾ ಇರ್ತಾರೆ ಸ್ನೇಹಿತರೆ ಯಾವಾಗಲೂ. ಹಾಗೆ ಅವರು ಆಸ್ಪತ್ರೆಗೆ ದಾಖಲಾಗುವ ಮೊದಲು ಸಾಯಿ ಸಚ್ಚರಿತ್ರೆನ ಜೊತೆಗೆ ತಗೊಂಡಿದ್ರಂತೆ, ಬಾಬಾರವರ ಉದಿ ಕೂಡ ಜೊತೆಗೆ ಇಟ್ಕೊಂಡಿದ್ರು. ಇವೆಲ್ಲವನ್ನ ಪೂರ್ವ ತಯಾರಿ ಮಾಡಿಕೊಂಡೇ ಬಾಬಾ ನೀವು ನನ್ನ ಜೊತೆಗೆ ಇದ್ದೀರಾ ಅನ್ನುವ ಭರವಸೆಯೊಂದಿಗೆ ಆಸ್ಪತ್ರೆಗೆ ಅಡ್ಮಿಟ್ ಆದರು. ಹಾಗೆ ದಿನನಿತ್ಯ ಅವರು ಮಲಗಿದಲ್ಲೇ ಸಾಯಿ ಸಚ್ಚರಿತ್ರೆಯ ಪಾರಾಯಣವನ್ನು ಮಾಡ್ತಾ ಇದ್ರಂತೆ ಸ್ನೇಹಿತರೆ. ಒಂದ್ಸರಿ ಆಪ್ರೇಷನ್ ಆಗಿ ಮಾರನೇ ದಿನ ಅವ್ರ ಎದೆ ಮೇಲೆ ಸಾಯಿ ಸಚ್ಚರಿತ್ರೆನ ಅವ್ರು ಇಟ್ಕೊಂಡಿದ್ರಂತೆ. ಅದನ್ನು ನೋಡಿ ಡಾಕ್ಟ್ರು ಕೂಡ ಏನಮ್ಮ ಇದು ಅಂತ ಕೇಳಿದ್ರಂತೆ. ನಾನು ಬಾಬಾರವರನ್ನ ತುಂಬ ನಂಬ್ತೀನಿ ಅಂದಾಗ ಅವರು ಕೂಡ ನಕ್ರಂತೆ. ಆ ಆಸ್ಪತ್ರೆನೇ ಶ್ರೀ ಸಾಯಿ ಅನ್ನೋ ಹೆಸರಲ್ಲಿದೆ ಸ್ನೇಹಿತರೆ. ಬಾಬಾರವರನ್ನ ಎಷ್ಟು ಜನ ನಂಬ್ತಾರೆ, ಆ ನಂಬಿಕೆ ಆಧಾರದ ಮೇಲೆ ಇವರಿಗೆ ಆಪರೇಷನ್ ಆಗಿದೆ, ಆದರೂ ಕೂಡ ಸಾಯಿ ಸಚ್ಚರಿತ್ರೆನ ಎದೆ ಮೇಲೆ ಇಟ್ಕೊಂಡು ಮಲಗ್ತಾ ಇದ್ದಾರಲ್ಲ ಅಂತೇಳಿ ಅವರಿಗೆ ಆಶ್ಚರ್ಯದಿಂದ ಒಂದು ಶ್ರದ್ಧಾಪೂರ್ವಕವಾದ ಒಂದು ನಗು ಬಂದಿದೆ ಅಷ್ಟೇ ಅಲ್ವಾ ಸ್ನೇಹಿತರೆ. ಅವರು ಬಾಬಾರವರನ್ನ ಪೂಜೆ ಮಾಡ್ತಾ ಆರಾಧನೆಯನ್ನ ಮಾಡ್ತಾ ಮಾಡ್ತಾ ಇದ್ದ ಹಾಗೆ ಆ ಏನು ಅವರಿಗೆ ಪ್ರೇತ ಬಾಧೆ ಆಗಿತ್ತಲ್ಲ ಅದು ದೂರ ಆಗಿತ್ತು. ಅಷ್ಟಾಗಿ ಕಾಟ ಕೊಡ್ತಾ ಇರಲಿಲ್ಲಂತೆ. ಇತ್ತೀಚೆಗೆ ಏನು ಬೆಡ್ ರೆಸ್ಟಿಗೆ ಹೇಳಿದಾಗ ಮೂರು ತಿಂಗಳ ಕಾಲ ಅವರು ಮತ್ತೆ ಬೆಡ್ ಮೇಲೆ ಮಲಗಕ್ಕೆ ಶುರು ಮಾಡಿದ್ರಲ್ಲ, ಆ ಸಮಯದಲ್ಲಿ ಕನಸಲ್ಲಿ ಬಂದು ಅವ್ರ ಮೇಲೆ ಅದು ಬಿದ್ದ ಹಾಗೆ ಭಾರ ಆದ ರೀತಿಯಲ್ಲಿ, ಹಿಂಸೆ ಆಗೋ ರೀತಿಯಲ್ಲಿ, ದೈಹಿಕವಾಗಿ ಮಾನಸಿಕವಾಗಿ ಈ ರೀತಿ ಅವರಿಗೆ ಹಿಂಸೆ ಆಗ್ತಾ ಇತ್ತಂತೆ ಸ್ನೇಹಿತರೆ. ಅವರು ನನಗೆ ಫೋನ್ ಮಾಡಿದಾಗ ಅದನ್ನೇ ಹೇಳ್ತಾ ಇದ್ರು, ಬಾಬಾರವರ ಸಚ್ಚರಿತ್ರೆ ನನ್ನ ಜೊತೆಗೆ ಇರುತ್ತೆ, ಯಾವಾಗಲೂ ಎದೆ ಮೇಲೆ ಇಟ್ಕೊಂಡು ಮಲಗಿರ್ತೀನಿ, ಬಾಬಾರವರ ಉದಿ ಸೇವನೆಯನ್ನು ಮಾಡ್ತೇನೆ, ನಿರಂತರವಾಗಿ ಬಾಬಾರವರ ನಾಮಸ್ಮರಣೆಯನ್ನು ಮಾಡ್ತಾ ಇದ್ದೀನಿ, ಆದರೂ ಕೂಡ ನನಗೆ ಯಾಕೆ ಈ ರೀತಿ ಕಾಟಾಟ, ನಾನು ಬಾಬಾರವರ ಹತ್ರ ತುಂಬ ಜಗಳ ಮಾಡ್ತಾ ಇದ್ದೀನಿ ಈ ವಿಚಾರದ ಬಗ್ಗೆ, ನೀನು ನನ್ನ ಜೊತೆಗಿದ್ದರೂ ನನಗೆ ಯಾಕೆ ಈ ರೀತಿ ಹಿಂಸೆ ಆಗ್ತಾ ಇದೆ, ನನಗೆ ಯಾರೋ ಬಂದು ಕಾಟ ಯಾಕೆ ಕೊಡ್ತಾ ಇದ್ದಾರೆ, ನೀನು ಇದನ್ನು ಯಾಕೆ ನಿವಾರಣೆ ಮಾಡ್ತಾ ಇಲ್ಲ, ಈ ಹಿಂಸೆಯಿಂದ ನನ್ನನ್ನು ಯಾಕೆ ಪಾರು ಮಾಡ್ತಾ ಇಲ್ಲ, ನೀನು ನನಗೆ ಪಾರು ಮಾಡಲೇಬೇಕು, ನಿನ್ನ ಸಚ್ಚರಿತ್ರೆಗೆ ನಿನಗೆ ನಿನ್ನ ಉದಿಗೆ ಯಾವುದೇ ರೀತಿ ಶಕ್ತಿ ಇಲ್ವಾ, ಹಾಗಾದರೆ ಯಾವುದೇ ರೀತಿ ಮಹತ್ವ ಇಲ್ವಾ, ಅದೆಲ್ಲ ಸುಳ್ಳ. ಈ ರೀತಿಯಾಗಿ ಅವರು ನೇರವಾಗಿ ಬಾಬಾರವರ ಫೋಟೋವನ್ನು ನೋಡಿಕೊಂಡು ದಿನನಿತ್ಯ ಜಗಳ ಮಾಡಿದ್ರಂತೆ ಸ್ನೇಹಿತರೆ. ಹಾಗೆ ನನ್ನ ಹತ್ರನೂ ಕೂಡ ಹೇಳ್ಕೊಂಡಾಗ ನಾನು ಹೇಳಿದೆ, ಕೆಲವೊಂದು ಕರ್ಮಗಳು ಇದ್ದೇ ಇರ್ತವೆ, ನಾವು ಯಾವುದೋ ಜನ್ಮದಲ್ಲಿ ಯಾರಿಗೋ ಏನೋ ತೊಂದರೆ ಕೊಟ್ಟಿರ್ತೀವಿ, ಅದಕ್ಕೆ ತಕ್ಕ ಹಾಗೆ ಈ ಜನ್ಮದಲ್ಲಿ ನಾವು ಸ್ವಲ್ಪ ಅದನ್ನು ಅನುಭವಿಸುವ ಯೋಗ ಅಂತೂ ನಮಗೆ ಸಿಕ್ಕೇ ಸಿಕ್ಕಿರುತ್ತೆ. ಒಳ್ಳೆಯದೇ ಆಗಿರ್ಬೋದು, ಕೆಟ್ಟದೇ ಆಗಿರ್ಬೋದು. ಒಳ್ಳೇದು ಸಿಕ್ಕಾಗ ಅಯ್ಯೋ ಯಾವ ಜನ್ಮದ ಪುಣ್ಯನೋ ಏನೋ ಅಂದ್ಕೊಳ್ತೀವಿ, ಕೆಟ್ಟದ್ದು ಸಿಕ್ಕಾಗ ಅದನ್ನು ಯಾಕೆ ನಾವು ಭಗವಂತನ ಮೇಲೆ ಹಾಕಬೇಕು, ಭಗವಂತನನ್ನು ಪೂಜೆ ಮಾಡಿದ್ರು ಕೂಡ ಯಾಕೆ ನನಗೆ ಈ ಕಷ್ಟ ಅಂತ ಹೇಳಿ ನಾವು ಯಾಕೆ ಅಂದ್ಕೊಳ್ಬೇಕು? ಅದನ್ನು ಕೂಡ ಅಷ್ಟೇ ಸಂತೋಷದಿಂದ ಸ್ವಲ್ಪ ಅನುಭವಿಸ್ಬೇಕು, ಬಾಬಾರವರ ಪಾದಗಳಲ್ಲಿ ಶರಣಾಗಬೇಕು. ನಾನು ತಿಳಿದೋ ತಿಳಿಯದೇನೋ ತಪ್ಪು ಮಾಡಿದ್ದೀನಿ ಬಾಬಾ, ಕ್ಷಮಿಸ್ಬಿಡ್ರಿ, ನನಗೆ ಈ ಸಮಸ್ಯೆಯಿಂದ ಪರಿಹಾರ ಕೊಡ್ರಿ ಅಂತ ಹೇಳಿ ನಾವು ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ಹಾಗೆ ಪ್ರಾರ್ಥನೆ ಮೇಲೆ ದೃಢವಾದ ವಿಶ್ವಾಸ ಇಟ್ಕೊಳ್ಬೇಕು. ಹಾಗೆ ನಾನು ಕೂಡ ಬಾಬಾರವರ ಹತ್ರ ಈ ವಿಚಾರದ ಬಗ್ಗೆ ಪ್ರಸಾದವನ್ನು ಇವತ್ತು ಸಂಜೆನೇ ಕೇಳ್ತೀನಿ ಅಂತ ಹೇಳಿದ್ದೆ. ಅವ್ರು ನಾಲ್ಕು ಗಂಟೆಗೆ ನನಗೆ ಫೋನ್ ಮಾಡಿದರು. ಆರನೇ ದಿವಸ ಕೇಳ್ತೀನಿ, ಸಂಜೆ ಪ್ರಸಾದ ಆಗೋದು ಕಷ್ಟ ಅಂತ ಹೇಳಿದ್ದೆ. ಆದರೂ ಕೂಡ ಅವರು ಅಳ್ತಾ ಅಳ್ತಾ ನನಗೆ ಆ ರೀತಿ ಹೇಳ್ಕೊಂಡಾಗ ನನಗೆ ತಡಿಲಿಕ್ಕಾಗಲಿಲ್ಲ. ಸಂಜೆ ನಾನು ದೇವ್ರ ದೀಪ ಹಚ್ಚಬೇಕಾದ್ರೆ ಬಾಬಾರವ್ರ ಹತ್ರ ಇದೇ ಪ್ರಶ್ನೆಯನ್ನು ಮಾಡಿದೆ. ನಿನ್ನನ್ನು ನಂಬಿದ್ದಾರೆ, ನಿನ್ನ ಸಚ್ಚರಿತ್ರೆಯನ್ನು ದಿನನಿತ್ಯ ಎದೆ ಮೇಲೆ ಇಟ್ಕೊಂಡು ಮಲಗ್ತಾ ಇದ್ದಾರೆ, ನಿನ್ನ ಉದಿಯ ಸೇವನೆಯನ್ನು ಮಾಡ್ತಾ ಇದ್ದಾರೆ, ಮೈಗೆಲ್ಲ ಸವರ್ಕೊಳ್ತಾ ಇದ್ದಾರೆ, ಹಾಗೆ ಹಾಗೆ ನಿರಂತರವಾಗಿ ನಿನ್ನ ನಾಮಸ್ಮರಣೆ ಮಾಡ್ತಾ ಇದ್ದಾರೆ, ಒಂಬತ್ತು ದೀಪಗಳ ಆರತಿಯನ್ನು ಮಾಡ್ತಾ ಇದ್ದಾರೆ, ಇದೆಲ್ಲ ಸೇವೆಯನ್ನು ಅವ್ರು ಮಾಡ್ತಾ ಇದ್ದಾರೆ. ಯಾವುದೋ ಜನ್ಮದ ಪುಣ್ಯದ ಫಲ ನೀವು ಈ ಜನ್ಮದಲ್ಲಿ ಅವರ ಕೈಯನ್ನು ಹಿಡಿದಿದ್ದೀರಾ, ಅವ್ರ ಮನೆಯಲ್ಲಿ ನೀವು ನೆಲೆಯಾಗಿದ್ದೀರಾ, ಅವ್ರ ಮನಸ್ಸಲ್ಲಿ ನೀವು ನೆಲೆಯಾಗಿದ್ದೀರಾ ಅಲ್ವಾ ಬಾಬಾ? ನಿಮ್ಮ ಇಚ್ಛೆ ಇಲ್ಲದೆ ನೀವು ಅವ್ರ ಮನೆಗೆ ಹೋಗಿಲ್ಲ, ನಿಮ್ಮ ಇಚ್ಛೆ ಇಲ್ಲದೆ ಅವ್ರು ನಿಮ್ಮನ್ನು ಪೂಜಿಸ್ತಾ ಇಲ್ಲ, ನಿಮ್ಮ ಇಚ್ಛೆ ಇಲ್ಲದೆ ಅವ್ರ ಮನಸ್ಸಲ್ಲಿ ನಿಮ್ಮ ಸ್ಮರಣೆ ಇಲ್ಲ, ಎಲ್ಲವೂ ನಿಮ್ಮ ಇಚ್ಛೆ ಪ್ರಕಾರನೇ ಆಗಿದೆ ಅಂದಮೇಲೆ ಖಂಡಿತ ಆ ಕಾಡಾಟ ಅವರ ಜೀವನದಲ್ಲಿ ಆಗಬೇಕಾಗಿತ್ತು, ಆಗ್ತಾ ಇದೆ. ಯಾವುದೋ ಒಂದು ಪ್ರಾರಬ್ಧ ಕರ್ಮ ಅವರನ್ನು ಕಾಡ್ತಾ ಇದೆ, ಇಲ್ಲ ಅಂತಲ್ಲ. ಯಾರಿಗೆ ಯಾವ ಜನ್ಮದಲ್ಲಿ ಏನು ತೊಂದರೆ ಕೊಟ್ಟಿದ್ರೋ ಗೊತ್ತಿಲ್ಲ ಬಾಬಾ, ಆ ತೊಂದರೆ ಈ ಪ್ರಕಾರ ಈ ಜನ್ಮದಲ್ಲಿ ಪ್ರೇತ ತೀರಿಸ್ಕೊಳ್ತಾ ಇದೆ, ಇಲ್ಲ ಅಂತಲ್ಲ. ಆದರೂ ಕೂಡ ಕೆಲವೊಮ್ಮೆ ಅನವಶ್ಯಕವಾಗಿಯೂ ಕೂಡ ಕೆಲವು ಪ್ರೇತಗಳು ಕಾಡಾಟ ಕೊಡ್ತಾವಲ್ವ ಬಾಬಾ. ಹಾಗಾಗಿ ನಿವಾರಣೆಯ ಭಾರ ನಿಮ್ಮದು, ಸಮರ್ಪಣೆಯ ಭಾರ ನಮ್ಮದು. ನೀವು ಅವ್ರ ಜೀವನದಲ್ಲಿ ಬಂದಿದ್ದೀರಾ ಅಂದರೆ ಇದೇ ಉದ್ದೇಶದಿಂದ ಬಂದಿದ್ದೀರಾ. ಅವರು ಯಾವುದೋ ಜನ್ಮದಲ್ಲಿ ನಿಮ್ಮನ್ನು ಪೂಜೆ ಮಾಡಿದ್ದಾರೆ, ಅದಕ್ಕೆ ಪ್ರತಿಯಾಗಿ ಅವರ ಜೀವನದಲ್ಲಿ ಈ ಕಾಡಾಟ ಇದೆಯಲ್ಲ, ಈ ಸಮಸ್ಯೆ ಇದೆಯಲ್ಲ, ಯಾವುದೋ ಜನ್ಮದ ಪಾಪವನ್ನು ಈ ಜನ್ಮದಲ್ಲಿ ಈ ರೀತಿಯಾಗಿ ಅನುಭವಿಸ್ತಾ ಇದ್ದಾರಲ್ಲ, ಅದನ್ನು ಪರಿಹಾರ ಮಾಡಲಿಕ್ಕೆ ನೀವು ಅವ್ರ ಜೀವನದಲ್ಲಿ ಬಂದಿರೋದು ಬಾಬಾ. ಗೊತ್ತಿದೆ, ಅವರು ಸ್ವಲ್ಪ ಈ ಕಷ್ಟವನ್ನು ಅನುಭವಿಸಿದ್ದಾರೆ. ಯಾಕಂದ್ರೆ ಅದು ಪಶ್ಚಾತ್ತಾಪ ಪಡಲೇಬೇಕು. ನಮ್ಮ ಜೀವನದಲ್ಲಿ ನಾವೇನು ತಪ್ಪು ಮಾಡಿರ್ತೀವಲ್ವ, ಆ ತಪ್ಪಿನ ಅರಿವು ನಮಗಾದಾಗ ನಾವು ನಿಜವಾದ ಪಶ್ಚಾತ್ತಾಪದೊಂದಿಗೆ ಒಳ್ಳೆ ಕೆಲಸವನ್ನು, ಒಳ್ಳೆ ದಾರಿಯನ್ನು ಮಾಡಲಿಕ್ಕೆ ಶುರು ಮಾಡ್ತೀವಿ ಸ್ನೇಹಿತರೆ. ಒಳ್ಳೆ ಯೋಜನೆ ಆಗಿರ್ಬೋದು, ಒಳ್ಳೆ ಯೋಚನೆ ನಮ್ಮ ಮನಸ್ಸಲ್ಲಿ ಮೂಡಬೇಕು ಅಂದರೆ ಮೊದಲು ಸ್ವಲ್ಪ ಕಷ್ಟ ಕಾರ್ಪಣ್ಯಗಳು ನಮ್ಮನ್ನು ಸತಾಯಿಸಬೇಕು. ಆಗಲೇ ಮನುಷ್ಯ ಸರಿಯಾದ ದಾರಿಯಲ್ಲಿ ಹೋಗೋಕೆ ಸಾಧ್ಯ. ನಾನು ಕೂಡ ಈ ರೀತಿ ಪ್ರಾರ್ಥನೆಯನ್ನು ಮಾಡಿಕೊಂಡೆ. ಸಂಜೆ ನನಗೆ ಅನ್ನಿಸ್ತು, ಹೂವೆಲ್ಲ ಬಾಡಿ ಬಾಬನಿಗೆ ಅಂಟ್ಕೊಂಡ್ಬಿಟ್ಟಿದ್ದಾವೆ, ಈ ಸಂಜೆ ಪ್ರಸಾದ ಆಗೋದು ಕಷ್ಟ ಅಂತೇಳಿ ಅಂದ್ಕೊಂಡೆ. ಆದರೂ ನನಗೆ ದೃಢ ವಿಶ್ವಾಸ ಇತ್ತು, ಕೊಡೋದಾದರೆ ಬಾಬಾ ಮಧ್ಯರಾತ್ರಿ ಎದ್ದು ಪ್ರಾರ್ಥನೆಯನ್ನು ಮಾಡಿದಾಗೂ ಕೂಡ ನನಗೆ ಪ್ರಸಾದ ಕೊಟ್ಟಿದ್ದೀರಾ ನೀವು, ಇಲ್ಲ ಅಂತಲ್ಲ.
ಅಂತ ತುರ್ತು ಸ್ಥಿತಿಯಲ್ಲೇ ನೀವು ನನ್ನನ್ನು ಕೈ ಬಿಟ್ಟಿಲ್ಲ ಬಾಬಾ. ಹಾಗಾದರೆ ಇವರಿಗೂ ಕೂಡ ನೀವು ಕೈ ಬಿಡೋದಿಲ್ಲ. ಇವತ್ತು ನಿಮ್ಮ ಮೇಲೆ ಮುಡಿಸಿರೋ ಹೂವೆಲ್ಲ ನಿಮಗೆ ಅಂಟ್ಕೊಂಡ್ಬಿಟ್ಟಿದ್ದಾವೆ. ಕೆಳಗಡೆ ಹೂವಿನ ಪ್ರಸಾದ ಆಗತ್ತೇನೋ ನಂಬಿಕೆ ನನಗಿಲ್ಲ, ಆದರೂ ಭರವಸೆ ಇದೆ. ಯಾಕೆ ಹೇಳಿದ್ರೆ ನೀವು ನನಗೆ ಆ ರೀತಿ ಎಷ್ಟೋ ನಿದರ್ಶನಗಳನ್ನು ನಾನು ಇದ್ದೀನಿ ಅಂತ ಹೇಳಿ ಭರವಸೆಯ ರೂಪದಲ್ಲಿ ತೋರಿಸಿದ್ದೀರಾ. ಹಾಗಾಗಿ ಅದಕ್ಕೋಸ್ಕರ ನಿಮ್ಮ ಹತ್ರ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀನಿ. ಅವರಿಗೆ ಈ ರೀತಿ ಸಮಸ್ಯೆ ಆಗ್ತಾ ಇದೆ ಅಂತೆ, ಹಾಗಾಗಿ ಆ ಸಮಸ್ಯೆಗೆ ನೀವು ಪರಿಹಾರ ಕೊಡಬೇಕು. ಅವ್ರ ಜೊತೆಗೆ ನೀವು ಇದ್ದೀರಾ, ಉದ್ದೇಶಪೂರ್ವಕವಾಗಿ ಅವ್ರ ಜೀವನದಲ್ಲಿ ಬಂದಿದ್ದೀರಾ. ಯಾವುದೋ ಜನ್ಮದಲ್ಲಿ ಅವ್ರು ನಿಮ್ಮನ್ನು ಪೂಜಿಸಿದ್ರು, ಅದಕ್ಕೋಸ್ಕರ ನೀವು ಅವರ ಜೀವನದಲ್ಲಿ ಬಂದಿದ್ದೀರಾ. ಈ ರೀತಿ ಅವರು ಒಂದು ಹಿಂದಿನ ಜನ್ಮದ ಪಾಪದ ಕರ್ಮವನ್ನು ಅನುಭವಿಸೋದಿತ್ತು, ಅದನ್ನು ಅನುಭವಿಸ್ತಾ ಇದ್ದಾರೆ. ಅದರಿಂದ ಪಾರ್ ಮಾಡಲಿಕ್ಕೆ ನೀವು ಅವ್ರ ಜೀವನದಲ್ಲಿ ಬಂದಿದ್ದೀರಾ, ಎಲ್ಲ ಸರಿ ಮಾಡ್ತೀರಾ. ಪ್ರೇತ ಬಾಧೆಯಿಂದ ಉಂಟಾಗ್ತಿರುವ ಮಾನಸಿಕ ಮತ್ತು ದೈಹಿಕ ಬಾಧೆಯನ್ನು ನೀವು ನಿವಾರಣೆ ಮಾಡ್ತೀರಾ. ಹಾಗೆ ಅವ್ರ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯಾಗಿ ಬಾಳಲಿಕ್ಕೆ ನೀವು ಅವಕಾಶ ಕೊಡ್ತೀರಾ ಅಂದರೆ ಖಂಡಿತ ನೀವು ಅವ್ರ ಜೊತೆಗಿದ್ದು ರಕ್ಷಣೆ ಮಾಡ್ತೀರಾ. ಯಾವುದೇ ರೀತಿ ಸಮಸ್ಯೆ ಆಗದೆ ಇರೋ ರೀತಿಲಿ ಅವರನ್ನು ರಕ್ಷಣೆ ಮಾಡ್ತೀರಾ ಅಂದರೆ ನೀವು ಒಂದು ಪ್ರಸಾದವನ್ನು ಕೊಡಬೇಕು. ಅದನ್ನೇ ನಾನು ಅವರಿಗೆ ಹೇಳ್ತೀನಿ. ತುಂಬ ಅಳ್ತಾ ಅಳ್ತಾ ನನಗೆ ಫೋನ್ ಮಾಡಿದ್ದಾರೆ. ನೀವು ಕೂಡ ಕೇಳಿಸ್ಕೊಂಡಿದ್ದೀರಾ ನಮ್ಮಿಬ್ಬರು ಸಂಭಾಷಣೆಯನ್ನು. ಯಾಕಂದರೆ ನಿಮ್ಮ ಫೋಟೋದ ಕೆಳಗಡೆನೆ ನಾನು ಕೂತ್ಕೊಂಡು ಅವ್ರ ಜೊತೆ ಮಾತಾಡಿದ್ದೀನಿ, ಅವ್ರು ಅತ್ತಿದ್ದು ಕೇಳಿಸ್ಕೊಂಡಿದ್ದೀರಾ, ನಾನು ಅವ್ರಿಗೆ ಸಮಾಧಾನ ಮಾಡಿದ್ದನ್ನು ಕೇಳಿಸ್ಕೊಂಡಿದ್ದೀರಾ, ಬಾಬಾ ಇದ್ದಾರೆ ಎಲ್ಲ ಸರಿ ಮಾಡ್ತಾರೆ ಅಂತ ಹೇಳಿದ್ದನ್ನು ಕೇಳಿಸ್ಕೊಂಡಿದ್ದೀರಾ. ಹಾಗಾದರೆ ಇದೇ ಮಾತು ಸತ್ಯವಾದರೆ ನೀವು ಪ್ರಸಾದವನ್ನು ಕೊಡಬೇಕು. ಹೂವಿನ ರೂಪದಲ್ಲಿ ನೀವು ಪ್ರಸಾದವನ್ನು ಕೊಟ್ಟು ಅವರಿಗೆ ಸಮಾಧಾನ ಹೇಳು, ಎಲ್ಲ ಒಳ್ಳೇದು ಮಾಡ್ತೀನಿ, ನಾನಿದ್ದೀನಿ, ಧೈರ್ಯವಾಗಿರು, ಹೆದರಬೇಡ ಅಂಥೇಳಿ ಆಶ್ವಾಸನೆ ಕೊಡು ಅಂತ ಹೇಳಿ ನೀವು ಹೇಳಿದರೆ ಖಂಡಿತ ಹೇಳೋದಾದರೆ ಖಂಡಿತ ಪ್ರಸಾದ ಕೊಡ್ರಿ ಅಂತ ಕೇಳಿದೆ. ಸಂಜೆ ಆರು ಗಂಟೆಗೆ ದೀಪ ಬೆಳಗಿಸಿ ಊದ್ಬತ್ತಿ ಬೆಳಗಿದೆ. ತಕ್ಷಣ ಕೈ ಮುಗಿದು ಹೀಗೆ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದ ಹಾಗೆ ಅವರ ಮಡ್ಲಿಂದ ಒಂದು ಗುಲಾಬಿ ಹೂವು ಪಾದದ ಮೇಲೆ ಬಿದ್ದು ಪಾದದ ಮೇಲಿರೋ ಎಲ್ಲ ಹೂಗಳನ್ನು ಕೆಳಗೆ ಬೀಳಿಸಿದ್ವು. ನನಗದು ಎಷ್ಟು ಆಶ್ಚರ್ಯ ಆಯಿತು ಅಂದರೆ ಒಂದೇ ಸರಿ ನಾನು ನಡುಕ್ಬಿಟ್ಟೆ. ಅಂದರೆ ನನಗೆ ಭಯ ಅನಿಸ್ಬಿಡ್ತು. ಸತ್ತೋಗಿರೋ ಹೂವು ಇಂಥ ಪ್ರಾರ್ಥನೆಯನ್ನು ನಾವು ಮಾಡ್ಕೊಳ್ಳೋ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಬಿದ್ದುಬಿಡ್ತು ಅಂದರೆ ಒಂಥರ ಆಗ್ಬಿಡ್ತು ನನಗೊಂದ್ಸರಿ. ಬಾಬಾನ ಕೃಪೆ ಬಗ್ಗೆ ನನಗೆ ಗೊತ್ತು, ಅವರು ದಯಾಮಯಿ, ಕರುಣಾಮಯಿ, ಪ್ರೇಮಮಯಿ ಅನ್ನುವ ವಿಶ್ವಾಸ ನನಗೆ ಯಾವಾಗಲೂ ಇದೆ. ಅವ್ರು ಎಂತೆಂಥ ಸಂದರ್ಭದಲ್ಲೂ ಸಹ ನನ್ನನ್ನು ಕೈ ಬಿಟ್ಟಿಲ್ಲ, ರಕ್ಷಣೆ ಮಾಡಿದ್ದಾರೆ. ಹಾಗಾಗಿ ಅವರ ನಂಬಿದ ಭಕ್ತರನ್ನು ಅವರು ಎಂದಿಗೂ ಕೈ ಬಿಡೋದಿಲ್ಲ. ಅದೇ ಉದ್ದೇಶದಿಂದಲೇ ಅವರ ಜೀವನದಲ್ಲಿ ಅವರು ಆಗಮನ ಮಾಡಿರ್ತಾರೆ. ಹಾಗಾಗಿ ನನಗೆ ವಿಶ್ವಾಸ ಬಂತು. ಅದನ್ನೇ ಅವರಿಗೆ ನಾನು, ಅವರು ಕೂಡ ಒಂದು ಮೂರು ದಿನ ಬಿಟ್ಟು ನನಗೆ ಫೋನ್ ಮಾಡಿದರು. ನಾನು ಕೂಡ ಆ ಈ ಕೆಲಸದ ಬ್ಯುಸಿಯಲ್ಲಿ ಅವ್ರಿಗೆ ಫೋನ್ ಮಾಡೋದನ್ನು ಮರ್ತ್ಬಿಟ್ಟೆ. ಎಲ್ಲದೂ ಒಂದು ಕಾರಣದಿಂದಲೇ ನಡೆದಿರುತ್ತೆ ಅನ್ನೋದಕ್ಕೆ ಅವರೇ ಮೂರು ದಿನ ಫೋನ್ ಮಾಡಿ ನಿಮಗೆ ಯಾವಾಗ ನಾನು ಈ ರೀತಿ ಹೇಳ್ಕೊಂಡನಲ್ಲ ಅವತ್ತಿನಿಂದ ಆ ಪ್ರೇತ ಬಾಧೆಯ ಕಾಟ ನನಗಿಲ್ಲ ಅಂತೇಳಿ ಅವರು ಕೂಡ ಸಂತೋಷದಿಂದ ನಗ್ನಗ್ತಾ ಮಾತಾಡಿದರು. ನಾನು ಕೂಡ ಈ ರೀತಿ ಬಾಬಾ ಪ್ರಸಾದ ಕೊಟ್ಟಿದ್ರು, ನಿಮಗೆ ಎಲ್ಲ ಒಳ್ಳೆಯದಾಗತ್ತೆ, ಬಾಬಾ ನಿಮ್ಮ ಜೊತೆಗಿದ್ದಾರೆ, ಏನೂ ಚಿಂತೆ ಮಾಡಬೇಡ್ರಿ ಅಂತೇಳಿ ಅವರಿಗೆ ಭರವಸೆ ಕೊಟ್ಟೆ. ಅವರು ಅದನ್ನೇ ಹೇಳ್ತಾ ಇದ್ರು, ಬಾಬಾರವರನ್ನು ನಂಬಿದ್ರು ಕೂಡ ನನ್ನ ಜೀವನದಲ್ಲಿ ಏಳು ಆಪ್ರೇಷನ್ ಆಗಿದ್ದಾವೆ ಅಂದರೆ ಅದು ಯಾವುದೋ ಜನ್ಮದ ಪಾಪ, ನಾನು ಅನುಭವಿಸಲೇಬೇಕಾಗಿತ್ತು. ಏಳು ಆಪ್ರೇಷನ್ ಆದಮೇಲೂ ನಾನು ಎಂಟನೇ ಆಪ್ರೇಷನ್ ಮಾಡಿಸ್ಕೊಂಡು ಜೀವಂತವಾಗಿದ್ದೀನಿ, ಭರವಸೆಯಿಂದ ಇದ್ದೀನಿ, ಎಲ್ಲ ರೀತಿಯಲ್ಲೂ ಸಂತೋಷವಾಗಿ ನಗ್ನಗ್ತಾ ಇದ್ದೀನಿ ಅನ್ನೋದಾದರೆ ಅದು ಬಾಬಾನಿಂದಲೇ ಸಾಧ್ಯವಾಗಿದ್ದು. ನಾನು ಯಾವಾಗಲೂ ಸತ್ತು ಹೋಗಬೇಕಾಗಿತ್ತೋ ಏನೋ ಗೊತ್ತಿಲ್ಲ. ಬಾಬಾರವರ ಅನುಗ್ರಹ ಆಶೀರ್ವಾದದಿಂದ ನಾನು ಯಾವಾಗಲೇ ಯಾವ ಆಸ್ಪತ್ರೆಗೆ ಹೋದರೂ ಕೂಡ ಬಾಬಾರವರ ಸಚ್ಚರಿತ್ರೆ ಉದಿ ಪ್ರಸಾದ ಇಲ್ಲದೆ ನಾನು ಅಡ್ಮಿಟ್ಟೇ ಆಗಿಲ್ಲ, ನಾನು ಹೋಗೇ ಇಲ್ಲ.
ನಾನು ಈ ರೀತಿ ಅವರನ್ನು ಜೊತೆ ಕರ್ಕೊಂಡೇ ಹೋಗಿದ್ದು, ಅವರೇ ನನ್ನನ್ನು ಮರಳಿ ಮರಳಿ ಎಲ್ಲ ರೀತಿಯಲ್ಲೂ ಸರಿ ಮಾಡಿ ಮನೆ ಕರ್ಕೊಂಡು ಬಂದಿದ್ದಾರೆ ಅಂಥೇಳಿ ಅವರ ಅನುಭವವನ್ನು ಹೇಳ್ಕೊಂಡ್ರು ಸ್ನೇಹಿತರೆ. ಎಷ್ಟೊಂದು ಧೈರ್ಯ ಅಲ್ವಾ? ಎಂಟನೇ ಆಪ್ರೇಷನ್ ಆಗಿದೆ ಮೊನ್ನೆ, ಆದರೂ ಕೂಡ ಅವ್ರ ಜೀವನದಲ್ಲಿ ಅವರಿಗೆ ಧೈರ್ಯ ಇದೆ, ಬಾಬಾ ನನ್ನ ಜೊತೆಗಿದ್ದಾರೆ ಅಂತ ಹೇಳಿ. ಇದೇ ಆತ್ಮವಿಶ್ವಾಸದಿಂದ ನಾವು ಬದುಕಲೇಬೇಕು ಸ್ನೇಹಿತರೆ. ಆಪ್ರೇಷನ್ ಮಾಡೋದನ್ನೇ ತಡೆಯೋಕ್ಕಾಗಲ್ಲ ಬಾಬರಿಗೆ. ಹೌದು, ಹಾಗಾದರೆ ನಾವು ಬಾಬಾರವರನ್ನು ಪೂಜಿಸ್ತಾ ಇದ್ದೀವಿ ಅಂದಮೇಲೆ ನಮ್ಗೆ ಯಾಕೆ ಈ ರೀತಿ ಸಮಸ್ಯೆಗಳು ಕಾಡ್ತವೆ ಅಂದರೆ, ಸಮಸ್ಯೆಗಳು ನಮ್ಮ ಕರ್ಮಕ್ಕನುಸಾರವಾಗಿ ನಮಗೆ ಕಾಡ್ತವೆ ಸ್ನೇಹಿತರೆ. ಅವುಗಳನ್ನು ನಾವು ಅನುಭವಿಸಲೇಬೇಕು, ಅದು ವಿಧಿ ಬರಹ. ಅದನ್ನು ಬಾಬಾ ಯಾವತ್ತೂ ಸೋದಿಲ್ಲ, ಆದರೆ ಅದರ ಪ್ರಮಾಣವನ್ನು ತಗ್ಗಿಸ್ತಾರೆ. ನಾವು ನೂರು ಪರ್ಸೆಂಟ್ ಅನುಭವಿಸ್ಬೇಕಾಗಿರೋದನ್ನು ಬಾಬಾ ಆ ಪಾಪವನ್ನು ತಮ್ಮ ಮೇಲೆ ಬರೆಸ್ಕೊಂಡು ನಮಗೆ ಒಂದು ಪರ್ಸೆಂಟ್ ಅಂತೂ ಅನುಭವಿಸ್ಲಿಕ್ಕೆ ಬಿಡ್ತಾರೆ. ನಾವು ಒಂದು ಪರ್ಸೆಂಟು ಅನುಭವಿಸ್ಲಿಲ್ಲ ಅಂದರೆ ನಮ್ಮ ಜೀವನದಲ್ಲಿ ನಾವು ಏನನ್ನೂ ಕಲಿಯೋಕ್ಕೆ ಸಾಧ್ಯನೇ ಇಲ್ಲ ಸ್ನೇಹಿತರೆ. ಕಷ್ಟ, ದುಃಖ, ಸಮಸ್ಯೆಗಳನ್ನು ಅರ್ಥ ಮಾಡ್ಕೊಳ್ಳೋದು ಇಲ್ಲ, ಅದರಿಂದ ನಾವು ಪಾಠನೂ ಕಲಿಯೋದಿಲ್ಲ, ಈ ಜಗತ್ತನ್ನು ನಾವು ಅರ್ಥ ಮಾಡ್ಕೊಳ್ಳೋಕ್ಕೂ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಕಷ್ಟಗಳು, ದುಃಖಗಳು, ಸಮಸ್ಯೆಗಳು ಬರಬೇಕು, ಬರಬಾರ್ದು ಅಂತಲ್ಲ. ಆದರೆ ಬಾಬಾ ನಮ್ಮ ಜೊತೆಗಿರಬೇಕು ಸದಾ ಅಂತ ಹೇಳಿ ನಮ್ಮ ಪ್ರಾರ್ಥನೆ ಆಗಿರಬೇಕು. ಆ ಪ್ರಾರ್ಥನೆ ಮೇಲೆ ನಮಗೆ ವಿಶ್ವಾಸ ಇರಬೇಕು. ಹಾಗೆ ಅವರಿಗೆ ಇನ್ನೊಂದು ಆಪ್ರೇಷನ್ ಆಗಬೇಕಂತೆ ಸ್ನೇಹಿತರೆ, ಒಂಬತ್ತನೇ ಆಪ್ರೇಷನ್ನು. ಯಾಕಂದರೆ ಈ ಕಾಲು ಆಪ್ರೇಷನ್ ಮಾಡಿದಾರಲ್ಲ, ಈ ಕಾಲು ಸ್ವಲ್ಪ ಗಿಡ್ಡ ಆಗತ್ತಂತೆ. ಹಾಗಾಗಿ ಇನ್ನೊಂದು ಕಾಲು ಆಪ್ರೇಷನ್ ಮಾಡಿ ಈ ಕಾಲು ಲೆವೆಲ್ಲಿಗೆ ಆ ಕಾಲು ತಂದಾಗ ಅವರು ನಡಿಲಿಕ್ಕೆ ಸಾಧ್ಯ ಆಗತ್ತೆ. ಈ ಕಾಲನ್ನು ಈಗ ಆಪ್ರೇಷನ್ ಮಾಡಿದ್ದಾರೆ. ಅದು ಯಾವ ಹಂತದಲ್ಲಿ ಅಂದರೆ ಈ ಕಾಲು ತುಂಬ ಕೊಳ್ತು ಹೋಗಿತ್ತಂತೆ. ಮೊದಲೆಲ್ಲ ಆಪ್ರೇಷನ್ ಮಾಡಿಸ್ಕೊಂಡಿದ್ರಲ್ಲ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ, ಅಲ್ಲಿಗೆ ಹೋದಾಗ ಈ ಕಾಲನ್ನೇ ಕಟ್ ಮಾಡಬೇಕು ತೊಡೆವರೆಗೂ ಅಂತ ಹೇಳಿದ್ರಂತೆ ಸ್ನೇಹಿತರೆ. ಆದರೆ ಬಾಬಾರವರ ಅನುಗ್ರಹ ಆಶೀರ್ವಾದ ಹೇಗಿತ್ತು ಅಂದರೆ, ಅವರು ಇದ್ದಕ್ಕಿದ್ದ ಹಾಗೆ ಒಂದು ದಿನ ಬಸ್ಸಲ್ಲಿ ಪ್ರಯಾಣ ಮಾಡಬೇಕಾದ್ರೆ ಅವ್ರ ಕಣ್ಣಿಗೆ ಶ್ರೀ ಸಾಯಿ ಆಸ್ಪತ್ರೆ ಅಂತೇಳಿ ಕಾಣ್ತಂತೆ. ಅವರಿಗೆ ಒಂದು ಮನಸ್ಸಲ್ಲಿ ವಿಶ್ವಾಸ, ಆ ಹೆಸರು ನೋಡಿದ ತಕ್ಷಣನೇ ವಿಶ್ವಾಸ, ಬಾಬಾ ಬಾಬಾರವರ ಆಸ್ಪತ್ರೆ ಎಲ್ಲ, ಹಾಗಾದ್ರೆ ಇಲ್ಲೊಂದ್ಸರಿ ಹೋಗಿ ವಿಚಾರಣೆ ಮಾಡೋಣ ಅಂದಾಗ ಅಲ್ಲಿ ವಿಚಾರ ಮಾಡಿ ಆ ಡಾಕ್ಟ್ರು ಒಪ್ಪಿಗೆ ಕೊಟ್ಟು ಎಲ್ಲ ರೀತಿಯಲ್ಲಿ ಒಳ್ಳೆ ರೀತಿಯಲ್ಲಿ ಯಶಸ್ವಿಯಾಗಿ ಕಾಲು ಕಟ್ ಮಾಡದೆ ಇರೋ ಕಾಲನ್ನೇ ಸರಿ ಮಾಡಿ ಆಪ್ರೇಷನ್ ಮಾಡಿದ್ದಾರೆ ಸ್ನೇಹಿತರೆ. ಇದಕ್ಕಿಂತ ಇನ್ನೇನು ಕೃಪೆ ಬೇಕು ಅಲ್ವಾ? ಕೆಲವೊಂದು ಸರಿ ಒಬ್ಬೊಬ್ಬರು ಲಕ್ಷಗಟ್ಟಲೆ ದುಡ್ಡು ಇಟ್ಕೊಂಡು ನಿಂತಿರ್ತಾರೆ, ನನ್ನ ಕಾಲನ್ನು ಉಳಿಸ್ಕೊಡ್ಬೇಕು ಅಂತೇಳಿ. ಅಂಥ ಸಮಯದಲ್ಲಿ ಅವ್ರ ಕಾಲು ಉಳಿಯೋದಿಲ್ಲ, ಅದನ್ನು ಕಟ್ ಮಾಡಲೇಬೇಕಾಗಿರತ್ತೆ. ಆದರೆ ಇವ್ರ ಹತ್ರ ದುಡ್ಡಿಲ್ಲ, ಆದರೆ ಬಾಬಾ ಅನ್ನುವ ಒಂದು ಆದರೆ ಬಾಬಾ ಅನ್ನುವ ಒಂದು ವಿಶ್ವಾಸ ಇದೆ, ನನ್ನ ಬಾಬಾ ನನ್ನ ಜೊತೆಗಿದ್ದಾರೆ ಅನ್ನುವ ವಿಶ್ವಾಸ ಇತ್ತು. ಆ ವಿಶ್ವಾಸ ಇವ್ರ ಕಾಲನ್ನು ಉಳಿಸ್ತು ಸ್ನೇಹಿತರೆ. ಅಂದರೆ ಹಣವೇ ಎಲ್ಲದಕ್ಕೂ ಮದ್ದಲ್ಲ, ನಮ್ಮ ಒಳ್ಳೆಯ ಸತ್ಕರ್ಮಗಳು, ಸದ್ವಿಚಾರಗಳು, ಆ ಗುರುವಿನ ಪಾದಗಳಲ್ಲಿ ನಾವು ಯಾವ ರೀತಿ ಸಮರ್ಪಣೆ ಆಗ್ತೀವಿ ಅನ್ನೋದು ಕೂಡ ನಮ್ಮ ಜೀವನದಲ್ಲಿ ನಮಗೆ ಈ ರೀತಿಯಾಗಿ ಫಲ ನೀಡುತ್ತೆ ಸ್ನೇಹಿತರೆ. ಈ ನಾವು ಎಂತಹ ಕಾಯಿಲೆ ಇದ್ದರೂ ಕೂಡ ಹಣವಿಲ್ಲದೇನೂ ನಾವು ಜೀವನದಲ್ಲಿ ಆ ಸಮಸ್ಯೆಗಳಿಂದ ಹೊರಗೆ ಬರ್ಬೋದು. ಆ ಪೂರ್ಣ ವಿಶ್ವಾಸದೊಂದಿಗೆ ನಾವು ಬಾಬಾರವರಲ್ಲಿ ಸಮರ್ಪಣೆ ಆಗಬೇಕು, ಪ್ರಾರ್ಥನೆಯನ್ನು ಮಾಡಬೇಕು. ಆ ಪ್ರಾರ್ಥನೆಯ ಮೇಲೆ ಮೊದಲು ನಮಗೆ ವಿಶ್ವಾಸ ಇರಬೇಕು, ಆಗ ಮಾತ್ರ ನಾವು ಆ ಸಮಸ್ಯೆಗಳಿಂದ ಹೊರಗೆ ಬಂದೇ ಬರ್ತೀವಿ ಸ್ನೇಹಿತರೆ. ಅವ್ರ ಕಾಲಿಗೆ ಇನ್ನೊಂದು ಆಪ್ರೇಷನ್ ಆಗಬೇಕು ಸ್ನೇಹಿತರೆ. ಆದರೆ ಹಣಕಾಸಿನ ಸಮಸ್ಯೆ ಇದೆ, ನನ್ನ ಹತ್ರನೂ ಹೇಳ್ಕೊಂಡ್ರು. ಯಾರಾದರೂ ಈ ವಿಡಿಯೋಗಳನ್ನು ನೋಡ್ತಾ ಇರ್ತೀರ, ಅದರಲ್ಲಿ ಯಾರಾದರೂ ತುಂಬ ದೊಡ್ಡ ಶ್ರೀಮಂತರಿದ್ದು ನಾವು ಅವರ ಆಸ್ಪತ್ರೆಯ ಖರ್ಚನ್ನು ನಿಭಾಯಿಸಬಲ್ಲೆವು, ನಾವು ಏನಾದರೂ ಸ್ವಲ್ಪ ಸಹಾಯ ಮಾಡ್ತೀವಿ ಅನ್ನೋ ಭಾವ ಭಾವನೆ ನಿಮ್ಮಲ್ಲಿದ್ದರೆ ಕಮೆಂಟಲ್ಲಿ ತಿಳಿಸಿದರೆ ಅವ್ರ ನಂಬರನ್ನು ಕೆಳಗಡೆ ಹಾಕ್ತೀನಿ, ನೀವೇ ಅವ್ರ ಜೊತೆಗೆ ಮಾತಾಡ್ಕೊಳ್ಬಹುದು.
ಅವರಿಗೆ ಸಹಾಯ ಆಗುತ್ತೆ ಸ್ನೇಹಿತರೆ. ತುಂಬ ಬಡವರಿದ್ದಾರೆ, ಇದ್ದಂಥವ್ರ ಹತ್ರ ಬಾಬಾರವರೇ ಒಂದು ಸಹಾಯ ಮಾಡಿಸ್ಲಿಕ್ಕೋಸ್ಕರ ಈ ಪ್ರೇರಣೆಯ ಮಾತುಗಳನ್ನು ಹೇಳಿಸಿದಾರೋ ನನಗೆ ಗೊತ್ತಿಲ್ಲ ಸ್ನೇಹಿತರೆ. ನನಗೆ ಹೇಳಬೇಕು ಅನಿಸ್ತು, ನಾನು ಹೇಳಿದ್ದೀನಿ. ನಿಮಗೇನಾದರೂ ಸಹಾಯ ಮಾಡಬೇಕು ಅಂತ ಅನಿಸಿದರೆ ಕಮೆಂಟಲ್ಲಿ ತಿಳಿಸ್ರಿ. ಆ ಕಮೆಂಟ್ ಕೆಳಗಡೆ ಅವ್ರ ನಂಬರನ್ನು ನಾನು ಹಾಕ್ತಿರ್ತೀನಿ, ಅವ್ರ ಹತ್ರನೇ ನೀವು ಫೋನ್ ಮಾಡಿಕೊಂಡು ಡೈರೆಕ್ಟಾಗಿ ಮಾತಾಡ್ಕೊಳ್ರಿ. ಅಂದರೆ ಎಲ್ಲರಿಗೂ ಸಹಾಯ ಮಾಡೋಕ್ಕಾಗೋದಿಲ್ಲ, ತುಂಬ ನಿರ್ಗತಿಕರು ಇದ್ದೀರಾ, ಬಡವರು ಇದ್ದೀರಾ, ನೀವು ತುಂಬ ಕಷ್ಟದಲ್ಲಿದ್ದೀರಾ, ಆದರೂ ಕೂಡ ನಾನು ಒಂದು ರೂಪಾಯಿನಾದರೂ ಸಹಾಯ ಮಾಡ್ತೀನಿ ಅನ್ನೋರು ಇದ್ದಾರೆ. ಇಲ್ಲ ನಾವು ಇದ್ದಂಥವ್ರು ನಮ್ಮಿಂದ ಸ್ವಲ್ಪ ಸಹಾಯ ಮಾಡ್ತೀವಿ ಅನ್ನೋರು ಇದ್ದರೆ ಖಂಡಿತವಾಗಿಯೂ ಕಮೆಂಟಲ್ಲಿ ತಿಳಿಸ್ರಿ. ನಾನು ನಿಮ್ಮ ಕಮೆಂಟ್ ಕೆಳಗಡೆ ಅವ್ರ ನಂಬರನ್ನು ಹಾಕ್ತೀನಿ ಸ್ನೇಹಿತರೆ. ದೇವರಿಗೆ ವಿಧ ವಿಧವಾದ ಹೂವುಗಳನ್ನು ಅರ್ಪಣೆ ಮಾಡಿ, ವಿಧ ವಿಧವಾದ ಹಣ್ಣುಗಳನ್ನು ನೈವೇದ್ಯ ಕೊಟ್ಟು, ವಿಧ ವಿಧವಾದ ಬಟ್ಟೆಗಳಿಂದ ವಿಧ ವಿಧವಾದ ಧೂಪ ದೀಪಗಳನ್ನು ಬೆಳಗಿಸಿ ನಾವು ಅವರನ್ನು ಅರ್ಚನೆ ಮಾಡೋದಕ್ಕಿಂತ ಒಂದೊಂದು ಸಾರಿ ಈ ರೀತಿ ಸೇವೆಯ ಪೂಜೆಯನ್ನು ಮಾಡ್ಕೊಳ್ರಿ. ಇಂತಹ ಒಂದು ಸೇವೆಯ ಭಾಗ್ಯ ನಮಗೆ ಸಿಕ್ಕಾಗ ಅದರ ಸದುಪಯೋಗವನ್ನು ಪಡ್ಕೊಂಡಾಗ ಖಂಡಿತ ಆ ಗುರು ಪ್ರಸನ್ನರಾಗ್ತಾರೆ. ನಮ್ಮ ಎಷ್ಟೋ ಜನ್ಮದ ಪಾಪಗಳು ಕೂಡ ಕಳೆದುಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ ಸ್ನೇಹಿತರೆ. ನನಗೆ ಹೇಳಬೇಕು ಅನ್ನಿಸ್ತು, ನಾನು ಹೇಳಿದೆ. ವಿಚಾರ ನೀವು ಮಾಡಬೇಕಷ್ಟೇ. ನನ್ನ ಹತ್ರ ಒಂದು ವರ್ಷದಿಂದ ಫೋನ್ ಮಾಡಿ ಮಾತಾಡ್ತಿದ್ದಾರೆ, ಯಾವಾಗಲೂ ನನಗೆ ಹೇಳಬೇಕು ಅಂತ ಅನಿಸಿರ್ಲಿಲ್ಲ. ಇವತ್ತಿನ ವಿಡಿಯೋದಲ್ಲಿ ಹೇಳಬೇಕು ಅನ್ನಿಸ್ತು, ಹಾಗಾಗಿ ಹೇಳ್ತಾ ಇದ್ದೀನಿ. ಯಾವ ಜನ್ಮದಲ್ಲಿ ಯಾವ ಋಣ ನಮ್ಮ ಮೇಲೆ ಇರುತ್ತೋ ಏನೋ ಗೊತ್ತಿಲ್ಲ, ಆ ಋಣವನ್ನು ತೀರಿಸ್ಕೊಳ್ಳಿಕ್ಕೆ ಒಂದು ಅವಕಾಶ ಈ ರೀತಿಯಾಗಿ ನಮ್ಗೆ ಸಿಗುತ್ತೆ. ಎಲ್ಲರೂ ಸಹಾಯ ಮಾಡಬೇಕು ಅಂತ ಏನಿಲ್ಲ, ಮಾಡಬೇಕು ಅಂತ ಹೇಳಿ ನಿಮಗೆ ಮನಸ್ಸಿದ್ರೆ ನೀವು ಮಾಡಬಹುದು. ವಿಶ್ವಾಸ ಎಷ್ಟರ ಮಟ್ಟಿಗೆ ಗಟ್ಟಿಯಾಗಿದೆ ಅಂದರೆ, ಎಂಟನೇ ಆಪ್ರೇಷನ್ ಮಾಡಿಸ್ಕೊಂಡು ಹಾಸಿಗೆ ಮೇಲೆ ಮಲಗಿದ್ದಾರೆ. ಇಡೀ ಜೀವನ ಆಪ್ರೇಷನ್ನಲ್ಲೇ ಕಳೆದಿದ್ದೀನಿ. ಒಂದಲ್ಲ ಒಂದು ರೀತಿ ಸಮಸ್ಯೆಯಿಂದ ನನಗೆ ತುಂಬ ಮಾನಸಿಕವಾಗಿ ದೈಹಿಕವಾಗಿ ಬಾಧೆಗಳು ಉಂಟಾಗಿದ್ದಾವೆ. ಆದರೂ ಕೂಡ ಕೂಡ ನಾನು ಬಾಬಾನಲ್ಲಿ ಭರವಸೆ ಇಟ್ಕೊಂಡಿದ್ದೀನಿ, ಅವ್ರು ನನ್ನ ಜೊತೆಗಿದ್ದಾರೆ, ಅವ್ರು ನನ್ನ ಜೊತೆಗಿದ್ದಾರೆ, ನಾನು ಏನು ಬೇಕಾದರೂ ಅನುಭವಿಸ್ತೀನಿ, ಅವ್ರು ನನ್ನ ಜೊತೆಗಿದ್ದರೆ ನಾನು ಇದೇ ಜನ್ಮದಲ್ಲಿ ನನ್ನ ಎಲ್ಲ ಕರ್ಮಗಳನ್ನು ಕಳ್ಕೊಳ್ಳಿಕ್ಕೆ ಸಿದ್ಧವಾಗಿದ್ದೀನಿ ಅಂತಲೇ ಅವ್ರು ಹೇಳ್ತಾರೆ ಸ್ನೇಹಿತರೆ. ನಾನು ಕೂಡ ಅದನ್ನೇ ಹೇಳಿದೆ, ಬಾಬಾ ನಿಮಗೊಂದು ಅವಕಾಶ, ಬಾಬಾ ನಿಮ್ಮ ಜೊತೆಗಿದ್ದರೂ ನೀವು ಯಾಕೆ ಇಷ್ಟು ನೋವನ್ನು ಅನುಭವಿಸ್ತಾ ಇದ್ದೀರಿ ಅಂದರೆ ನಿಮ್ಮ ಕರ್ಮ ಕಳ್ಕೊಳ್ಳುವ ಪೂರ್ಣ ಸಮಯ ಬಂದಿದೆ. ಈ ಜನ್ಮದಲ್ಲೇ ನಿಮಗೆ ಬಾಬಾ ಎಲ್ಲ ರೀತಿಯ ಕರ್ಮಗಳನ್ನು, ಕೆಟ್ಟ ಕರ್ಮಗಳ ಪಾಪವನ್ನು ಕಳ್ಕೊಳ್ಳಿಕ್ಕೆ ಪೂರ್ಣ ಸಿದ್ಧತೆಯನ್ನು ನಡೆಸಿದ್ದಾರೆ. ಈ ಜನ್ಮದಲ್ಲೇ ನೀವು ಎಲ್ಲ ಪಾಪಗಳನ್ನು ಕಳ್ಕೊಳ್ತೀರಿ, ಹಾಗೆ ಒಳ್ಳೆಯ ಜೀವನವನ್ನು ನೋಡ್ತೀರಾ, ಒಳ್ಳೆ ರೀತಿಲಿ ನೀವು ಅಂದ್ಕೊಂಡಂಗೆ ನಿಮ್ಮ ಜೀವನ ಒಳ್ಳೆ ರೀತಿಲಿ ಸಾಗತ್ತೆ, ಏನು ಚಿಂತೆ ಮಾಡಬೇಡ್ರಿ, ಬಾಬಾ ನಿಮ್ಮ ಜೊತೆಗಿದ್ದಾರೆ ಅನ್ನುವ ಅಂತ ನಾನು ಕೂಡ ಹೇಳಿದ್ದೀನಿ ಸ್ನೇಹಿತರೆ. ಭರವಸೆ, ಯಾರಿಗೋ ಭರವಸೆ ಕೊಡ್ತಾ ಇದ್ದಾರೆ, ಇನ್ಯಾರೋ ನಮಗೆ ಭರವಸೆ ಕೊಡ್ತಾ ಇದ್ದಾರೆ, ಯಾವುದೋ ರೀತಿ ನಮಗೆ ಸಹಾಯ ಮಾಡ್ತಾ ಇದ್ದಾರೆ ಅಂದರೆ ಖಂಡಿತ ಅದು ಆ ಭಗವಂತನ, ಆ ಬಾಬಾನ ಕೃಪೆಯಿಂದಲೇ ನಮ್ಗಾಗೋದು. ಈಗ ನೋಡಿ, ನನಗೆ ಎಷ್ಟೋ ಜನ ಸಹಾಯ ಮಾಡಿದ್ದಾರೆ, ಇಲ್ಲ ಅಂತಲ್ಲ, ಕೂಡ ಎಷ್ಟೋ ಜನರಿಗೆ ಸಹಾಯ ಮಾಡಿದ್ದೀನಿ. ನಾನು ಅನ್ನೋದು ತಪ್ಪು, ಅವರು ಅನ್ನೋದು ತಪ್ಪು, ಆದರೆ ಮಧ್ಯೆ ನಿಂತು ಬಾಬಾ ಅವರಿಗೆ ನಮ್ಮಿಂದ ಸಹಾಯ, ನಮ್ಮಿಂದ ಅವರಿಗೆ ಸಹಾಯ ಈ ರೀತಿ ಮಾಡಿಸಿದ್ದಾರೆ. ಅಂದರೆ ನಾವೆಲ್ಲ ಸಾಯಿ ಕುಟುಂಬದಲ್ಲಿ ಒಂದಾಗಿದ್ದೀವಿ ಅಂದರೆ ನಾವು ಬಾಬಾರವರ ದರ್ಬಾರಲ್ಲಿ ಎಲ್ಲರೂ ಜೊತೆಗಿದ್ವೋ ಏನೋ ಗೊತ್ತಿಲ್ಲ. ಹಾಗಾಗಿ ಈ ಜನ್ಮದಲ್ಲಿ ಮತ್ತೊಮ್ಮೆ ಒಬ್ರಿಗೊಬ್ರು ಸಹಕಾರ ನೀಡ್ಕೊಂಡು ಈ ರೀತಿ ಭರವಸೆಗಳನ್ನು ಕೊಟ್ಕೊಂಡು ಒಂದು ಒಳ್ಳೆಯ ದಾರಿಯಲ್ಲಿ ಪಯಣವನ್ನು ಮಾಡ್ತಾ ಇದ್ದೀವಲ್ವ ಸ್ನೇಹಿತರೆ. ಖಂಡಿತ ಒಳ್ಳೆಯದಾಗತ್ತೆ, ಎಲ್ಲರಿಗೂ ಒಳ್ಳೆಯದಾಗತ್ತೆ. ಎಲ್ಲರೂ ಕೂಡ ಒಂದು ಸುಖಮಯವಾದ ಜೀವನವನ್ನು ಅನುಭವಿಸೇ ಅನುಭವಿಸ್ತೀವಿ.
ಎಲ್ಲ ರೀತಿಯ ನಮ್ಮ ಸಮಸ್ಯೆಗಳಿಗೆ ಪರಿಹಾರ ಖಂಡಿತ ಸಿಗ್ತಾ ಹೋಗುತ್ತೆ. ಹಾಗೆ ನಾವು ಅಂದ್ಕೊಂಡ ರೀತಿಯಲ್ಲಿ ನಮ್ಮ ಮಕ್ಕಳ ಭವಿಷ್ಯ ಆಗಿರ್ಬೋದು, ಎಲ್ಲ ರೀತಿಲೂ ಒಳಿತನ್ನು ಕಾಣುತ್ತೆ ಸ್ನೇಹಿತರೆ. ಖಂಡಿತ ಆ ಗುರುವಿನ ಕೈಯನ್ನು ಹಿಡಿದು ನಾವು ನಡೀತಾ ಇದ್ದೀವಿ ಅಂದರೆ ನಮ್ಮ ಕೈ ಅವ್ರ ಕೈಗಳಿಂದ ಜಾರಿ ಹೋಗದಂತೆ ಅವ್ರು ನೋಡಿಕೊಂಡು ನಮ್ಮ ಜೀವನದಲ್ಲಿ ನಮ್ಗೆ ಏನೆಲ್ಲ ಬೇಕೋ ಅದನ್ನೆಲ್ಲ ಕೊಡ್ತಾರೆ. ಹಾಗೆ ನಮಗೆ ಕೆಟ್ಟದ್ದು ಯಾವುದು, ಒಳ್ಳೇದು ಯಾವುದು ಅದರ ಪರಿಚಯವನ್ನು ಮಾಡಿಸ್ತಾರೆ. ಹಾಗೆ ನಾವು ಯಾವ ದಾರಿಯಲ್ಲಿ ಸಾಗಬೇಕು, ಹೇಗೆ ನಾವು ಹೇಗೆ ನಮ್ಮ ಮನಸ್ಥಿತಿಯನ್ನು ಬದಲಾಯಿಸ್ಕೊಂಡು ಒಳ್ಳೆಯ ಮನಸ್ಥಿತಿ ಆಗಿಸ್ಕೊಂಡು ಒಳ್ಳೆಯ ರೀತಿಯ ಜೀವನವನ್ನು ಪಡ್ಕೊಳ್ಬೇಕು, ಎಲ್ಲ ಜ್ಞಾನವನ್ನು ಅವ್ರು ಕೊಡ್ತಾರೆ. ಯಾಕಂದರೆ ಅವರೊಬ್ಬ ಗುರುವಾಗಿದ್ದಾರಲ್ವ. ನನ್ನ ನಂಬಿದ ತನ್ನ ಮಗು ಯಾವುದೇ ರೀತಿ ಕೆಟ್ಟದನ್ನು ಅನುಭವಿಸಬಾರ್ದು, ಹಾಗೆ ಕೆಟ್ಟದನ್ನು ಮಾಡಲೂಬಾರ್ದು ಅನ್ನುವ ಪ್ರೇರಣೆಯೊಂದಿಗೆ ನಮ್ಮನ್ನು ಮಾರ್ಗದರ್ಶನ ಮಾಡಿ ನಮ್ಮ ಜೊತೆಗೆ ಅವ್ರು ಸಾಕ್ತಾರೆ ಸ್ನೇಹಿತರೆ. ಮಾಹಿತಿ ಇಷ್ಟವಾಗಿದೆ ಅಂತೇಳಿ ಅಂದ್ಕೊಳ್ತೀನಿ. ಇಷ್ಟವಾಗಿದ್ರೆ ಸಾಯಿರಾಮ್ ಅಂತೇಳಿ ಕಾಮೆಂಟ್ ಮಾಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.